ಮೈಂಡು ಎಲ್ಲರಿಗಿದೆ, ಆದರೆ ಯಶಸ್ಸು ಎಲ್ಲರಿಗೂ ಇಲ್ಲ. ಮೈಂಡ್ ಅಂದರೆ ಏನು? ಮೈಂಡ್ ಅಂದರೆ ನಿಮ್ಮ ಚಿಂತನಾ ಶಕ್ತಿ, ನಿರ್ಧಾರ ಶಕ್ತಿ, ಕಲಿಯುವ ಶಕ್ತಿ. ಇದು ದೇವರು ಕೊಟ್ಟ ಅತ್ಯಂತ ಶಕ್ತಿಶಾಲಿ ಸಾಧನ. ಆದರೆ ಎಲ್ಲರೂ ಅದನ್ನು ಸಮರ್ಪಕವಾಗಿ ಉಪಯೋಗಿಸುತ್ತಿಲ್ಲ. ಮೈಂಡು ಎಲ್ಲರಿಗಿದೆ, ಆದರೆ ಯಶಸ್ಸು ಎಲ್ಲರಿಗೂ ಇಲ್ಲ. ಏಕೆ? ಯಾರು ಅದರ ಬಳಕೆಯಲ್ಲಿ ನಿಪುಣರಾಗುತ್ತಿದ್ದಾರೆ ಅವರು ಮುಂದಾಳುಗಳು. ಯಾರು ಅದನ್ನು ನಿರ್ಲಕ್ಷಿಸುತ್ತಾರೆ ಅವರು ಸೋತವರು. ಸಮಸ್ಯೆ ಮೈಂಡ್ದಲ್ಲ, ಸಮಸ್ಯೆ ಬಳಕೆಯಲ್ಲಿದೆ. ಯಶಸ್ವಿಗಳು ವರ್ಸಸ್ ವಿಫಲರು. ಯಶಸ್ವಿಗಳು ಗುರಿಯತ್ತ ಚಿಂತನ, ಕಾಲ ಮೌಲ್ಯ ಅರಿವು, ಪಠ್ಯ ಮತ್ತು ಅಪ್ರಾಪಂಚಿಕ ಕಲಿಕೆ, ತಮ್ಮ ಮೇಲೆ ನಂಬಿಕೆ. ವಿಫಲರು ಕ್ಷಣಿಕ ಯೋಚನೆ, ಸಮಯ ವ್ಯರ್ಥ, ಕಲಿಕೆಗೆ ಆಸಕ್ತಿ ಇಲ್ಲ, ಕಾರಣಗಳ ಮೇಲೆ ಜೀವನ. ಮೈಂಡ್ ಬಳಕೆ ಶಕ್ತಿ. ನಿಮ್ಮ ಮೈಂಡ್ ನಿಮ್ಮ ಸೇವಕ ಆಗಬೇಕು, ನೀವು ಅದರ ಸೇವಕವಾಗಬಾರದು. ಪ್ರತಿದಿನ ಚಿಂತನಾ ಕ್ರಮ ಬದಲಿಸಿದರೆ ನಿಮ್ಮ ಬದುಕು ಬದಲಾಗುತ್ತದೆ. ಆಲೋಚನೆ ಬದಲಾದರೆ ಜೀವನವೇ ಬದಲಾಗುತ್ತದೆ. ಯಶಸ್ಸಿಗೆ ಮೂರು ದೈನಂದಿನ ಹೆಜ್ಜೆಗಳು. 1. ದಿನಕ್ಕೆ 10 ನಿಮಿಷ ಗುರಿ ಬಗ್ಗೆ ಯೋಚನೆ ಮಾಡಿ. 2. ಪ್ರತಿದಿನ ಒಂದು ಹೊಸ ವಿಷಯ ಕಲಿಯಿರಿ. 3. ಸಮಯವನ್ನು ಸಂಪತ್ತಿನಂತೆ ಉಪಯೋಗಿಸಿ, ವ್ಯರ್ಥವಾಗದಿರಿ. ಕೊನೆಯ ಮಾತು: ಯಶಸ್ಸು ನಿಮ್ಮ ಮೈಂಡ್ನಲ್ಲಿ ಆರಂಭವಾಗುತ್ತದೆ. ಆರಂಭಿಸಿ, ಯೋಚನೆ ಬದಲಿಸಿ, ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಮೈಂಡ್ ನಿಮ್ಮ ಶಕ್ತಿ ಆಗಲಿ, ನಿಮ್ಮ ಶತ್ರು ಅಲ್ಲ. Like, share, comment, subscribe. ಈ ರೀತಿ ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳು ಬೇಕಂದರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.